माइनॉरिटी, क्या हो गया है दादा? ये क्या देश के युवा जी की बात होती है? समाज के सब वर्ग नहीं होते हैं क्या? देश की नारी की बात होती है? देश की सभी नारी नहीं होती है? कब तक टुकड़ों में सोचते रहोगे? कब तक समाज को बांटते रहोगे?
ಸ್ನೇಹಿತರೆ, ಒಂದು ರಾಷ್ಟ್ರದ ಪ್ರಧಾನಿಯವರ ಅವಧಿಯ ಕೊನೆಯಲ್ಲಿ ಸಂಸತ್ತಿನಲ್ಲಿ ಮಾಡುವ ಭಾಷಣಕ್ಕೆ ತುಂಬಾ ಮಹತ್ವವಿರುತ್ತೆ. ಯಾಕಂದ್ರೆ ಅದು ಅವರ ದೂರದೃಷ್ಟಿಯ ಸೂಚಕವಾಗಿರುತ್ತೆ. ಹಾಗೆ ಅವರ ಮುಂದಿನ ನಡೆಯ ಬಗ್ಗೆ ಅವರ ಮಾತುಗಳು ಸೂಚಿಸುತ್ತವೆ ಕೂಡ. ಭಾರತದಲ್ಲಿ ಇನ್ನು 4 ತಿಂಗಳಲ್ಲಿ ಇಲ್ಲಿಯ parliament ಎಲೆಕ್ಷನ್ ನಡೆಯಲಿದ್ದು, ಈಗ ನಡೆಯುತ್ತಿರುವ ಸಂಸತ್ ಕಲಾಪವು ಮೋದಿ ಸರ್ಕಾರದ ಈ ಅವಧಿಯ ಕೊನೆಯ ಅಧಿವೇಶನವಾಗಿದ್ದು, ಅಲ್ಲಿ ನಡೆಯುವ ಚರ್ಚೆಗಳು ತುಂಬಾ ಮಹತ್ವವನ್ನ ಪಡೆದುಕೊಳ್ಳುತ್ತವೆ. ಹಾಗಾಗಿ ನಿನ್ನೆ ಪ್ರಧಾನಿ narendra modi ಮಾಡಿದ ಭಾಷಣ ಹಲವಾರು ರಹಸ್ಯಗಳ ಆಗರವಾಗಿತ್ತು ಹಾಗೂ ಅವರ ಮುಂದಿನ ನಡೆ ಅವರ ದೂರದೃಷ್ಟಿಯ ಸೂಚಕವಾಗಿತ್ತು. ಹಾಗಾಗಿ ಮೋದಿ ಮಾಡಿದ ಭಾಷಣದಲ್ಲಿ ಹಲವಾರು ರೋಚಕವೆನಿಸುವ ವಿಚಾರಗಳನ್ನ ಹಂಚಿಕೊಂಡ್ರು. ಅವರ ಭಾಷಣದ ಕೆಲವು ಪ್ರಮುಖ ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ದೇಶದ ರಾಜಕೀಯದಿಂದ Congress ದೂರ ಸರಿಯುತ್ತಿದೆಯೇನೋ ಎನ್ನುವಂತೆ ಗೋಚರವಾಗುತ್ತಿದೆ. ರಾಷ್ಟ್ರೀಯ ಪಕ್ಷವಾಗಿರುವ Congress ಈಗ ತೀರಾ ಕೆಳಹಂತಕ್ಕೆ ಕುಸಿದಂತೆ ಗೋಚರವಾಗುತ್ತಿದೆ. bjp ಯ ಅಲೆಗೆ Congress ಕೊಚ್ಚಿಹೋಗಿದೆಯೇನೋ ಎನ್ನುವಂತಹ ಹಲವಾರು ಪ್ರಶ್ನೆಗಳು ನಮ್ಮ ಮುಂದೆ ಕಾಣುತ್ತವೆ. ನಾನು ಹೀಗೆ ಹೇಳುತ್ತಿರೋದಕ್ಕೆ ಕಾರಣ ಏನಂದ್ರೆ, ಬಹುಶಃ Congress ಗೂ ಕೂಡ ತಾವು ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಎನ್ನುವಂತಹ ಅಂಶ ತಿಳಿದಿದೆಯೋ ಏನೋ. ಹಾಗಾಗಿಯೇ ಅವರು ರಚನೆ ಮಾಡಿಕೊಂಡಿರುವ NDA ಕೂಟ ಛಿದ್ರವಾದಂತೆ ಸ್ಪಷ್ಟವಾಗಿ ಕಾಣುತ್ತಿದೆ. ಇಂಡಿಯಾ ಕೂಟದಲ್ಲಿರುವ ಎಲ್ಲ ಪಕ್ಷಗಳು ಬೇರೆ ಬೇರೆಯದ್ದೇ ರಾಗ ಹಾಕುತ್ತಿವೆ. ಕೇಜ್ರಿವಾಲ್ Congress ನ ದೂರುತ್ತಿದ್ದಾರೆ. ಮಮತಾ ಬ್ಯಾನರ್ಜಿ ಇಂಡಿಯಾ ಕೂಟದಲ್ಲಿ ಅಷ್ಟು ಆಸಕ್ತಿ ತೋರದೇ ಇರೋದು, ಈ ಎಲ್ಲವನ್ನ ನೋಡಿದ್ರೆ ಇಂಡಿಯಾ ಕೂಟ ಭದ್ರವಾಗಿ ಉಳಿದಿಲ್ಲ ಎನ್ನುವುದು ಸ್ಪಷ್ಟವಾಗಿ ಕಾಣುತ್ತದೆ. ಇಂಡಿಯಾ ಕೂಟ ಒಂದು ಚುನಾವಣೆ ಸಮೀಕ್ಷೆಯನ್ನು ನಡೆಸಿತ್ತು. ಬಹುಶಃ ಆ ಸಮೀಕ್ಷೆಯಲ್ಲಿ ಇಂಡಿಯಾ ಕೂಟಕ್ಕೆ ಹಿನ್ನಡೆಯಾಗುತ್ತದೆ ಎನ್ನುವಂತಹ ಅಂಶ ಬೆಳಕಿಗೆ ಬಂದಿರಬೇಕು. ಇದರಿಂದಲೇ ಇಂಡಿಯಾ ಕೂಟದಲ್ಲಿರುವ ಪಕ್ಷಗಳು ತಮ್ಮ ತಮ್ಮ ಪಕ್ಷದ ಉಳಿವಿಗಾಗಿ ಹೋರಾಟಕ್ಕೆ ಇಳಿದಿವೆ. ಹಾಗೆ ರಾಮ ಮಂದಿರದ ನಿರ್ಮಾಣ ಹಾಗೂ ಉದ್ಘಾಟನೆಯು ಕೂಡ bjp ಗೆ ಚುನಾವಣೆಯಲ್ಲಿ ಪ್ರಭಾವ ಬೀರಲಿದೆ. ಸಂಸತ್ನಲ್ಲಿ ಸುದೀರ್ಘವಾಗಿ 1 ಗಂಟೆಗಳ ಕಾಲ ಮಾತನಾಡಿದ ಪ್ರಧಾನಿ ಮೋದಿ ಹಲವಾರು ಮಹತ್ವದ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಭಾರತವನ್ನ 2028ರ ಹೊತ್ತಿಗೆ ಮೂರನೆಯ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಮಾಡುತ್ತೇವೆ ಎಂದು ಅವರು ಹೇಳುತ್ತಿದ್ದಂತೆ ಪ್ರತಿಪಕ್ಷಗಳು ಅದನ್ನ ನೀವು ಮಾಡೋದಿಲ್ಲ, ಅದು ತನ್ನಷ್ಟಕ್ಕೆ ತಾನೇ ಆಗುತ್ತೆ ಅಂದ್ರು. ಅದಕ್ಕೆ ಪ್ರತಿಯಾಗಿ ಉತ್ತರಿಸಿದ ಮೋದಿ, Congress 2008ರಲ್ಲಿ ಅಧಿಕಾರದಲ್ಲಿ ಇದ್ದಾಗ ತನ್ನ ಬಜೆಟ್ ಅಧಿವೇಶನದಲ್ಲಿ ಭಾರತವನ್ನ 2048ಕ್ಕೆ ಜಗತ್ತಿನ 5ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಮಾಡುತ್ತೇವೆ ಎಂದು ಹೇಳಿತ್ತು. ಆಗ ಭಾರತ 11ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿತ್ತು. ಆದರೆ ನಾವು ಕೇವಲ 10 ವರ್ಷಗಳಲ್ಲಿ 5ನೇ ದೊಡ್ಡ ಆರ್ಥಿಕ ಶಕ್ತಿಯನ್ನಾಗಿ ಭಾರತವನ್ನ ಬದಲಿಸಿದ್ದೇವೆ ಎಂದು ಪ್ರಧಾನಿಗಳು ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸಿದರು. ಮುಂದುವರೆದು ಮಾತನಾಡುತ್ತಾ, ಮತ್ತೊಮ್ಮೆ ನಾವು ಗೆದ್ದು ಅಧಿಕಾರಕ್ಕೆ ಬರೋದು ನಿಶ್ಚಿತ, ಮೂರನೇ ಬಾರಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವುದು ಸ್ಪಷ್ಟ ಎಂದು ಹೇಳಿದರು. ಈ ಬಾರಿ BJP 370ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲುವನ್ನ ದಾಖಲಿಸಲಿದೆ. ಎನ್ಡಿಎ ಕೂಟ 400 ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಎಂದು ಪ್ರಧಾನಿ ತಮ್ಮ ಭಾಷಣದಲ್ಲಿ ಹೇಳಿದರು. ಮತ್ತೊಮ್ಮೆ ಅಧಿಕಾರಕ್ಕೆ ಬಂದ ಮೇಲೆ ದೇಶ 1000 ವರ್ಷಗಳ ಕಾಲ ನೆನಪಿಡುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಎಂದು ಅವರು ಭರವಸೆ ನೀಡಿದ್ರು. ಸ್ನೇಹಿತರೆ, ಇಲ್ಲಿ ಮೋದಿ 370ಕ್ಕೂ ಹೆಚ್ಚು ಸೀಟ್ ಗೆಲ್ಲುವ ತಮ್ಮ ಗುರಿಯನ್ನ ಹೇಳಿದ್ಯಾಕೆ ಗೊತ್ತಾ? ಭಾರತದ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಮಸೂದೆಯನ್ನ ಅಂಗೀಕಾರ ಮಾಡಬೇಕಂದ್ರೆ ಸಂಸತ್ತಿನ ಸದಸ್ಯರು ಮತ ಹಾಕಬೇಕು. ಮತದಾನದ ನಂತರ ಬಹುಮತವನ್ನ ಪರಿಗಣಿಸಿ ಮಸೂದೆ ಅಂಗೀಕಾರವಾಗುತ್ತೆ. ಹಾಗಾದ್ರೆ ಬಹುಮತದ ಬಗ್ಗೆ ಭಾರತದ ಸಂವಿಧಾನ ಏನು ಹೇಳುತ್ತೆ ನೋಡೋಣ ಬನ್ನಿ. ಭಾರತ ಸಂವಿಧಾನದಲ್ಲಿ ಮುಖ್ಯವಾಗಿ 4 ರೀತಿಯ ಬಹುಮತಗಳನ್ನ ಉಲ್ಲೇಖಿಸಲಾಗಿದೆ. ಸರಳ ಬಹುಮತ, ಸಂಪೂರ್ಣ ಬಹುಮತ, ಪರಿಣಾಮಕಾರಿ ಬಹುಮತ ಮತ್ತು ವಿಶೇಷ ಬಹುಮತ. ಮಸೂದೆಯ ರೂಪವನ್ನ ನೋಡಿ ಅದಕ್ಕೆ ಯಾವ ಬಹುಮತ ಅನ್ವಯವಾಗುತ್ತೆ ಅನ್ನೋದನ್ನ ತೀರ್ಮಾನಿಸಲಾಗುತ್ತೆ. ಕೆಲವಷ್ಟು ಮಸೂದೆಗಳನ್ನ ಕೇವಲ ಸರಳ ಬಹುಮತದಿಂದ ಅಂಗೀಕರಿಸಿದ್ರೆ, ಇನ್ನೂ ಕೆಲವು ಮಸೂದೆಗಳಿಗೆ ಸಂಪೂರ್ಣ ಹಾಗೂ ಪರಿಣಾಮಕಾರಿ ಬಹುಮತ ಅವಶ್ಯಕವಾಗಿರುತ್ತೆ. ಆ ಮಸೂದೆ ಸದನದಲ್ಲಿ ಅಂಗೀಕಾರಗೊಂಡು ರಾಷ್ಟ್ರಪತಿಯವರ ಅಂಕಿತವನ್ನ ಪಡೆದ ನಂತರವೇ ಕಾಯ್ದೆ ಕಾನೂನಾಗಿ ಜಾರಿಗೆ ಬರುತ್ತೆ. ಆದ್ರೆ ಇನ್ನೂ ಕೆಲವು ಮಸೂದೆಗಳಿಗೆ ವಿಶೇಷ ಬಹುಮತದ ಅವಶ್ಯಕತೆ ಇರುತ್ತೆ. ಅದರಲ್ಲಿ ಇನ್ನಷ್ಟು ಮಸೂದೆಗಳಿಗೆ ವಿಶೇಷ ಬಹುಮತದ ಜೊತೆಗೆ ಅರ್ಧಕ್ಕಿಂತ ಹೆಚ್ಚು ರಾಜ್ಯಗಳ ಒಪ್ಪಿಗೆಯೂ ಸಹ ಬೇಕಾಗುತ್ತೆ. ವಿಶೇಷ ಬಹುಮತ ಅಂದ್ರೆ ಸದನದ ಸದಸ್ಯರ ಮೂರನೇ ಎರಡು ಭಾಗದಷ್ಟು. ಪ್ರಸ್ತುತ ಭಾರತ LokSabha ಯಲ್ಲಿ ಯಾವ ಪಕ್ಷ 363 ಸ್ಥಾನಗಳನ್ನು ಪಡೆಯುತ್ತೋ ಆ ಪಕ್ಷವು ವಿಶೇಷ ಬಹುಮತದಿಂದ ಮಸೂದೆಯನ್ನ ಅಂಗೀಕಾರ ಮಾಡಬಹುದು. ಹಾಗಾಗಿ BJP 370ರ ಗಡಿ ದಾಟುವ ನಿರೀಕ್ಷೆಯಲ್ಲಿದೆ. ಈಗ ಚರ್ಚೆಯಲ್ಲಿರುವ ಏಕರೂಪ ನಾಗರಿಕ ಸಂಹಿತೆಗೂ ಸಹ ವಿಶೇಷ ಬಹುಮತ ಬೇಕು. ಹಾಗಾಗಿ ದೇಶದ ಯಾವುದೇ ಮಹತ್ವದ ನಿರ್ಧಾರಕ್ಕೆ ವಿಶೇಷ ಬಹುಮತದ ಅವಶ್ಯಕತೆ ಇರುತ್ತೆ. ಅದೇ ಕಾರಣಕ್ಕೆ BJP ವಿಶೇಷ ಬಹುಮತದ ಬೆನ್ನು ಹತ್ತಿದೆ. ಭಾರತ ಸ್ವತಂತ್ರ ಪಡೆದ ಮೇಲೆ ನೆಹರು ಅವರು 2 ಬಾರಿ ಪ್ರಧಾನಿಯಾಗಿದ್ದರು. ಆಗ ಕೂಡ Congress ವಿಶೇಷ ಬಹುಮತಕ್ಕೆ ಬೇಕಾದ ಸ್ಥಾನಗಳನ್ನು ಹೊಂದಿತ್ತು. ನಂತರ ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಒಂದು ಬಾರಿ, ರಾಜೀವ್ ಗಾಂಧಿಯವರ ಅವಧಿಯಲ್ಲಿ ಒಂದು ಬಾರಿ Congress 364ಕ್ಕೂ ಅಧಿಕ ಸ್ಥಾನಗಳನ್ನು ಪಡೆದಿತ್ತು. ಆದರೆ ಈಗ Congress ಅಷ್ಟು ಭದ್ರವಾಗಿ ಇದ್ದಂತೆ ಕಾಣುತ್ತಿಲ್ಲ. ಆದರೆ BJP 400ರ target ಫಿಕ್ಸ್ ಮಾಡಿಕೊಂಡಿದೆ. ಒಂದು ವೇಳೆ BJP 370ಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ದೇ ಆದರೆ ಆಗ BJP ಅಂದುಕೊಂಡ ಯಾವುದೇ ನಿರ್ಧಾರವನ್ನ ಬಹಳ ಸರಳವಾಗಿ ಕಾರ್ಯರೂಪಕ್ಕೆ ತರಬಹುದು. ಹಾಗಾಗಿನೇ ಪ್ರಧಾನಿ ಮೋದಿ 1000 ವರ್ಷಗಳ ಕಾಲ ಭಾರತ ನೆನಪಿಡುವ ಯೋಜನೆಗಳನ್ನ ತರ್ತೀವಿ ಎಂದು ಹೇಳಿಕೊಂಡಿದ್ದು. ಇದಾಗಿತ್ತು ಈ ವಿಡಿಯೋ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.